ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು ಮೊನ್ನೆ ಧರ್ಮಸ್ಥಳದ ಸೌಜನ್ಯ ಗೌಡ, ರೇಪ್ ಅಂಡ್ ಮರ್ಡರ್ ಆದಂಥ ಸೌಜನ್ಯ ಗೌಡ ವಿಚಾರದಲ್ಲಿ ಸ್ಟಾರ್ಟಿಂಗ್ ತುಂಬ ಮಾತಾಡ್ತಾ ಇದ್ದೆ. ಆಮೇಲೆ ನಾನು ಅದ್ರ ಬಗ್ಗೆ ಅಷ್ಟು ಮಾತಾಡಲಿಲ್ಲ, ಗಮನ ಕೊಡಲಿಲ್ಲ. ನಾನು ಅವತ್ತೇ ಪದೇ ಪದೇ ಹೇಳ್ತಾ ಇದ್ದೀನಿ, ಅದೊಂದಕ್ಕೋಸ್ಕರ ಉಟ್ಕೊಂಡಿದ್ದಲ್ಲ. ನಾವು ಅದು ಮುಂದೆ ಮುಂದೆ ಏನೇನು ಅಪ್ಡೇಟ್ ಆಯ್ತು ನಮಗೆ ಗೊತ್ತಿಲ್ಲ. ಆ ಕಾರಣಕ್ಕೆ ನಾವು ಬೇರೆ ಬೇರೆ ವಿಚಾರಗಳನ್ನೇ ಮಾತಾಡ್ತಾ ಹೋದ್ವಿ, ಅದ್ರ ಬಗ್ಗೆ ಅಷ್ಟು ಮಾತಾಡಲಿಲ್ಲ. ಆದರೆ ಮೊನ್ನೆ ಅದ್ರ ಬಗ್ಗೆ ಮಾತಾಡಿದೆ. ಅಂದರೆ ಅವರ ತಂದೆ ಚಂದಪ್ಪ ಗೌಡ ನಿಧನರಾಗಿರ್ತಾರೆ. ಆ ಕಾರಣಕ್ಕೆ ನನಗೆ ಅವ್ರು ಗೊತ್ತಿರ್ತಾರೆ, ಪರಿಚಯ, ಅವ್ರ ಕುಟುಂಬನೂ ಪರಿಚಯ, ತಿಮ್ರೋಡಿಯವರು, ಮಹೇಶ್ ತಿಮ್ರೋಡಿಯವರು ಪರಿಚಯ, ಗಿರೀಶ್ ಮಠಣ್ಣವರು ಗೊತ್ತು ನನಗೆ. ಈ ಕಾರಣಕ್ಕೆ ನಾನು ಒಂದಷ್ಟು ನಾವು ಹೆಂಗೆ ತೊಡಗಿಸ್ಕೊಂಡ್ವಿ, ಏನು ಕತೆ ಅದೆಲ್ಲ ವಿಡಿಯೋ ಮಾಡ್ತೀನಿ, ಮಾತಾಡ್ತೀನಿ. ಒಂದಷ್ಟು ಜನ ಕಾಮೆಂಟ್ಗಳು ಮಾಡ್ತಾರೆ ನನಗೆ, ನೀನು ಪ್ರಸಾದ ತಿಂದ್ಬಿಟ್ಟಿದ್ಯಾ, ಆ ಕಾವಂದನ ಪರವಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ, ನೀನು ಮೊದಲು ಹೆಂಗೆ ಮಾತಾಡ್ತಾ ಇದ್ದೆ, ಈಗ ಯಾಕೆ ಹತ್ರ ಮಾತಾಡ್ತಾ ಇಲ್ಲ, ಏನು ತಿಂದ್ಬಿಟ್ಟೆ ನೀನು, ಯಾಕೆ ಬದಲಾಗ್ಬಿಟ್ಟೆ, ಏನೋ ಅವ್ರಿಗೆ ತೋಚಿದ್ದೆಲ್ಲ ಬರೀತಾರೆ, ಮಾತಾಡ್ತಾರೆ. ಆದರೆ ಕಾರಣ ಏನಪ್ಪ ಅಂದರೆ ಅವ್ರ ನಿರೀಕ್ಷೆ ಬೇರೆ ಇತ್ತು. ನಾನು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬಾಯಿ ಬಂದಂಗೆ ಬೈಬೇಕಾಗಿತ್ತು, ವಾಚಾಮ ಗೋಚರ ಉಗಿಬೇಕಾಗಿತ್ತು, ಬೈಬೇಕಾಗಿತ್ತು. ಇವರು ಹೇಳೋದವರು ಜೈನ, ಹಿಂದೂ ದೇವಸ್ಥಾನ ಅಲ್ಲ ಅದು, ಈ ಥರ ಎಲ್ಲ ಮಾತಾಡಿದ್ರು. ಅಲ್ಲಪ್ಪ, ಅದು ಜೈನರದಾಗಲಿ ಹಿಂದೂ ಆಗಲಿ ಅಲ್ಲಿ ಕ್ರೈಮ್ ನೋಡಬೇಕು, ಅರ್ಥ ಆಗ್ತದೆ. ನಾವು ವೀರೇಂದ್ರ ಮತ್ತು ಹೆಗಡೆ ಮತ್ತು ಪಟಾಲಂಗಳನ್ನ ಈ ಕ್ಷಣಕ್ಕೂ ಪ್ರಶ್ನೆ ಮಾಡೋದು ನೀವೇನೋ ಕೊಂದುಬಿಡಿದ್ರಿ ಅಂತಲ್ಲ, ನೈತಿಕತೆ ದೃಷ್ಟಿಯಿಂದ. ಆ ಭಾಗಕ್ಕೆಲ್ಲ ಭಾಳ ಫೇಮಸ್ಸು, ಇಡೀ ಕರ್ನಾಟಕ ದೇವ್ರಂತ ನೀವು ಪ್ರಚಾರ ಪಡೆದವರು. ಅಲ್ಲಿ ನಿಮ್ಮ ಕಾಲಬುಡದಲ್ಲೇ ಇಂಥ ಹಲವಾರು ಕೇಸ್ಗಳು ಬರ್ತಾಯಿದೆ. ಅಲ್ಲಿ ಅಣ್ಣ ತಂಗಿ ಕೊಲೆ ಇರ್ಬೋದು, ಹಿಂದೆ ಟೀಚರ್ ಒಬ್ಬರು ಇರ್ಬೋದು, ಒಬ್ಬ ಟೀಚರ್ ಸೀಮೆಣ್ಣೆ ಸುಟ್ಟಾಕಿರ್ತಾರೆ, ಭಾಳ ತುಂಬ ಕೇಸ್ಗಳು ಒಂದೊಂದೇ ಬೆಳಕಿಗೆ ಬರ್ತಾಯಿದೆ. ನೀವು ಯಾಕೆ ಅವ್ರಿಗೆ ನ್ಯಾಯ ಕೊಡಿಸೋ ಪ್ರಯತ್ನ ಪಡ್ತಾ ಇಲ್ಲ, ನಿಮ್ಮ ಕಾಲಬುಡದಲ್ಲಾಗಿರೋದು ನೈತಿಕತೆಯಿಂದ ನಿಮ್ಮ ಜವಾಬ್ದಾರಿ ಅಲ್ವಾ ಅಂಥೇಳಿ ಅವ್ರನ್ನ ಈ ಕ್ಷಣಕ್ಕೂ ಪ್ರಶ್ನೆ ಮಾಡ್ತಾರೆ ಅದನ್ನೇ. ಆದರೆ ಇವ್ರು ಕೆಲವ್ರಿಗೆ ನಾನೇನೋ ಬೈದು ಬರೀ ಒಬ್ಬರನ್ನ ಏನೋ ಹೊಗಳ್ಬೇಕಾಗಿತ್ತು, ಪ್ರಯೋಜನ ಇಲ್ಲ. ಇಲ್ಲಿ ಆಗಬೇಕಾಗಿರೋದು ಸೌಜನ್ಯ ಮತ್ತು ಆ ಮುಖಾಂತರ ಹಲವಾರು ಜನಕ್ಕೇನು ಅನ್ಯಾಯಗಳಾಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು. ಹಂಗಾಗಬೇಕೇ ವಿನಃ ಇದು ವೀರೇಂದ್ರ ಹೆಗ್ಗಡೆ ವರ್ಸಸ್ಸು ಮಹೇಶ್ ತಿಮ್ರೋಡಿ ನಂತರ ಆಗಬಾರ್ದು. ಹೌದು, ತಿಮ್ರೋಡಿಯವ್ರ ಬಗ್ಗೆ ಭಾಳ ಅಭಿಮಾನ ಇದೆ, ನಂಗೆ ಗೌರವನೂ ಇದೆ. ಯಾಕೆ ಅಂದರೆ ಸಹಜವಾಗಿ ಒಂದು ವಿಚಾರ ದೊಡ್ಡ ಮಾಡ್ತಾ ಇದ್ದಾಗ ನಂತರ ಭಾಳ ಜನ ಅದ್ರ ಬಗ್ಗೆ ಆಸಕ್ತಿ ಕಳ್ಕೊತಾರೆ. ಯಾಕೆಂದರೆ ಎಷ್ಟೋ ಜನ ಗೊತ್ತಿರಲ್ಲ, ಬೇರೆ ಬೇರೆ ಕಾರಣಕ್ಕೆ ಸುಮ್ಮನೆ ಆಗ್ತಾರೆ. ಆದರೆ ಕೆಲವರು ಮಾತ್ರ ಕೊನೆವರೆಗೂ ಸಹ ಆ ವಿಚಾರದಲ್ಲಿ ಧ್ವನಿ ಎತ್ತಾ ಇರ್ತಾರೆ, ಬಂಡೆ ಥರ ನಿಂತಿರ್ತಾರೆ. ಈ ವಿಚಾರದಲ್ಲಿ ಮಹೇಶ್ ತಿಮ್ರೋಡಿಯವರು ಆ ಕೆಲಸ ಮಾಡಿದ್ದಾರೆ. ಸೌಜನ್ಯ ವಿಚಾರದಲ್ಲಿ ಈ ಕ್ಷಣಕ್ಕೂ ಸಹ ದೊಡ್ಡ ಹೋರಾಟ ಮಾಡ್ತಾಯಿದ್ದಾರೆ, ಪ್ರತಿ ಕ್ಷಣ ಹೋರಾಟ ಮಾಡ್ತಾಯಿದ್ದಾರೆ, ಬಂಡೆ ಥರ ನಿಂತಿದ್ದಾರೆ. ಅದ್ರ ಬಗ್ಗೆ ನಾವು ಹೆಮ್ಮೆ ಪಡಬೇಕು, ಅವ್ರನ್ನ ಅಭಿನಂದಿಸಬೇಕು. ಏಕೆಂದರೆ ದೂರದಿಂದ ನಾವು ಧರ್ಮಸ್ಥಳ ನೋಡೋದು ಬೇರೆ, ಹತ್ರದಲ್ಲಿ ನೋಡೋದು ಬೇರೆ. ಅಲ್ಲಿ ಎಂತೆಂಥ ಕಿರಾತಕರಿದ್ದಾರೆ, ಎಂಥ ದಗಾಕೋರಿದ್ದಾರೆ, ಅವ್ರ ನಡುವೆ ಅವ್ರ ವಿರುದ್ಧ ನಿಂತ್ಕೊಳೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ನಿಂತಿದ್ದಾರೆ, ಆ ಕಾರಣಕ್ಕೆ ಅವ್ರು ಮೆಚ್ಚಲೇಬೇಕು ನಾವು. ನನಗನ್ಸೋದು ಬರೀ ಸಭೆ ಸಮಾರಂಭಗಳು ಮಾಡಿಕೊಂಡು ಬರೀ ಒಬ್ಬ ವ್ಯಕ್ತಿನೇ ಬಾಯಿ ಬಂದ ಬೈಕೊಂಡು ಹೋಗೋದಕ್ಕಿಂತ ಇನ್ನೊಂದು ಎರಡು ವಿಚಾರಗಳು ಮರಿತಾ ಇದ್ದೀವಿ ನಾವು, ಎರಡು ವಿಚಾರ ಮರಿತಾ ಇದ್ದೀವಿ. ಒಂದು, ಜನಪ್ರತಿನಿಧಿಗಳು ಏನು ಮಾಡ್ತಾವ್ರೆ, ಅವ್ರನ್ನ ದೊಡ್ಡ ಟಾರ್ಗೆಟ್ ಮಾಡ್ಬೇಕು ನಾವು. ನಮ್ಮ ಪ್ರತಿನಿಧಿಯಾಗಿ ನೀವು ಹೋಗಪ್ಪ ಅಂತ ಕಳಿಸಿರ್ತೀವಲ್ಲ, MLA ಮತ್ತು MP ಆ ಕ್ಷೇತ್ರದವರು, ಅವ್ರನ್ನ ನಾವು ಕೋಲ್ಪಟ್ಟು ಹಿಡಿದು ಕೇಳಬೇಕು. ಅದನ್ನ ನಾವು ಅಷ್ಟು ಮಾಡ್ತಾಯಿಲ್ಲ ಅಂತ ಅನಿಸುತ್ತೆ. ಎರಡನೇದೇನಪ್ಪ ಅಂದರೆ, ಎಲ್ಲರೂ ಸಹ ಇವತ್ತು ಸೌಜನ್ಯ ಅಷ್ಟೇ ಅಲ್ಲ, ಹಲವಾರು ಲಕ್ಷಾಂತರ ಕೋಟ್ಯಾಂತರ ಕೇಸ್ಗಳು ಬಿದ್ದೋಗ್ತಾ ಇರೋದು ಈ ತನಿಖಾಧಿಕಾರಿಗಳನ್ನು ಕೆಲವೊಂದಷ್ಟು ತನಿಖೆಗಳನ್ನು ಅಯೋಗ್ಯತನದಿಂದ ಮಾಡೋದು. ಅಂದರೆ ತಿನ್ನಬಾರ್ದು ತಿಂದ್ಬಿಟ್ಟು ಇವರು ಅದನ್ನು ಹಳ್ಳಾಡಿಸ್ತಾರಲ್ಲ, ಈ ನೀಚರ ಬಗ್ಗೆ ನಾವು ಮಾತಾಡಬೇಕು. ಸೌಜನ್ಯ ಕೇಸಲ್ಲಿ ಅದರದ್ದಾಗಿದ್ದಾನೆ. ಅವನು ಯಾರೇ ಪ್ರಬಲವಾಗಿರಲಿ, ಎಂತನಾಗಿರಲಿ, ಏನು ಬಾಕಿರೋ ಆಗಿರಲಿ, ಅಲ್ಲಿ ತನಿಖಾಧಿಕಾರಿ ಇದ್ನಲ್ಲ, ಅದು ಪ್ರಾಥಮಿಕ ಮೊದಲು ಮಹಾಜನ್ ಮಾಡ್ದವನಿರ್ಬೋದು, ತನಿಖೆ ಮಾಡ್ದವನಿರ್ಬೋದು, ಪೋಸ್ಟ್ ಮಾರ್ಟಮ್ ಮಾಡ್ದವನಿರ್ಬೋದು, ತನ್ನ ವೃತ್ತಿಗೆ ಬದ್ಧವಾಗಿದ್ದರೆ, ತನ್ನ ಅಂತರಂಗದ ಮಾತನ್ನು ಕೇಳಿದರೆ, ಅಯೋಗ್ಯತನ ಮಾಡಿಲ್ಲ ಅಂದರೆ ಇವತ್ತೆಲ್ಲ ಜೈಲಲ್ಲಿರೋರು, ಒಳಗಿರೋರು, ಒಬ್ಬ ಅಮಾಯಕ ಶಿಕ್ಷೆ ಆಗ್ತಾರಲ್ಲ. ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ ಅಂತ ಅರೆಸ್ಟ್ ಮಾಡ್ತಾರೆ, ಅವನಲ್ಲ ಅಂತ ಬಿಡುಗಡೆ, ನ್ಯಾಯಾಲಯ ಬಿಡುಗಡೆ ಮಾಡಿದ ಮೇಲೆ ಹಾಗಾದರೆ ಯಾರು ಪ್ರಶ್ನೆ ಬರುತ್ತೆ ಅಲ್ವಾ? ಮತ್ತು ಡಬಲ್ ಮರ್ಡರ್ ಆಗುತ್ತೆ, ತುಂಬ ಆಗಿದೆಯಲ್ಲ. ಇಷ್ಟೆಲ್ಲ ಆಗ್ತಾ ಇದ್ದಾಗ ತನಿಖೆ ಅಳ್ಳಾಡಿಸಿದ್ರಲ್ಲ, ಇವರಿಗೆ ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ, ಟ್ರೈನಿಂಗ್ ಕೂಡ ಖರ್ಚು ಮಾಡಿರುತ್ತೆ, ವ್ಯವಸ್ಥೆ ಮಾಡಬೇಕು, ಏನೇನು ಬೇಕೆಲ್ಲ ಸ್ಪೆಷಾಲಿಟಿ ಕೊಡುತ್ತೆ. ಆದರೆ ನೀವು ಇಂಥ ಅಯೋಗ್ಯ ಕೆಲಸ ಮಾಡಿದ್ರಲ್ಲ, ಇವ್ರನ್ನ ಟಾರ್ಗೆಟ್ ಮಾಡಬೇಕು. ಸರ್ಕಾರಕ್ಕೊಂದು ಇಚ್ಛಾಶಕ್ತಿ ಬೇಕ್ರಿ, ಸರ್ಕಾರ ಜವಾಬ್ದಾರಿ ಅಲ್ವ ಇದ್ರಲ್ಲಿ ಇವಾಗ? ಆಯ್ತಪ್ಪ, ಧರ್ಮಸ್ಥಳ ಲಕ್ಷಾಂತರ ಜನ ಸೇರ್ತಾರೆ, ಅಲ್ಲಿ ಇಂಥದ್ದೆಲ್ಲ ಕೇಳಿ ಬರ್ತಾ ಇದೆ ಅಂದಮೇಲೆ ಆಘಾತ ಆಗಬೇಕಾಗಿತ್ತು, ಸ್ವಇಚ್ಛೆಯಿಂದ ಮುತುವರ್ಜಿ ವಹಿಸಿ ತನಿಖೆ ಮಾಡಿಸ್ಬೇಕಾಗಿತ್ತು. ತಲೆ ಕೆಡಿಸ್ಕೋತಾ ಇಲ್ಲ. ಮತ್ತು ನಾವೆಲ್ಲರೂ ಸಹ ಹೇಳಿದ ಜನಪ್ರತಿನಿಧಿಗಳು ಮತ್ತು ಭಾಳ ಪ್ರಮುಖವಾಗಿ ತನಿಖಾಧಿಕಾರಿಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಇವ್ರಿಗೆ ಶಿಕ್ಷೆ ಆಗಬೇಕಾಗಿತ್ತು. ನೀನು ಸರಿಯಾಗಿ ಮಾಡಿಲ್ಲ ಅಂದರೆ ನೀನು ಸೌಜನ್ಯ ಯೋನಿಯಲ್ಲಿ ಆ ಮಣ್ಣಿನ ಶಾಂಪಲ್ ತಗೋತಾರೆ, ಅದರಲ್ಲೇ ಪೊಂಗಸ್ ಬಂದಿತ್ತು, ಅದು ಭೂಷಣ ಬಂದಿತ್ತು ಅಂದರೆ ನೀವು ಬೇಕಂತ ಮಾಡಿದ್ದು, ಏನು ಗೊತ್ತಿರಲಿಲ್ಲ ಅಂದರೆ ಗೊತ್ತಿತ್ತು ಇವರಿಗೆಲ್ಲ, ಗೊತ್ತಿದ್ದೇ ಮಾಡಿರೋದು. ಪೋಸ್ಟ್ ಮಾರ್ಟಮ್ ಮಾಡುವ ಕರೆಂಟ್ ಇಲ್ಲ, ಏನೇನೋ ಸಬೂಬು ಹೇಳ್ತಾರಲ್ಲ, ಅದೆಲ್ಲ ಕೃತಕವಾದ ಹುಟ್ಟಿಸ್ಕೊಂಡು ಹೇಳೋ ಸಬೂಬುಗಳು ನಿಮಗೆಲ್ಲ ಗೊತ್ತಿತ್ತು. ಒಂದು ತಿಳ್ಕೊಳ್ಳಿ, ಯಾವುದೇ ಅಧಿಕಾರಿ, ಪೊಲೀಸ್ ಅಧಿಕಾರಿ ಮತ್ತೊಬ್ಬರ ಹತ್ರ ಕೂತ್ಕೊಳ್ತೀರ ಅಂತ ಇಟ್ಕೊಳ್ಳಿ, ಅವನು ತಿಂದುಬಿಟ್ಟೆ ಕೊಡೋದು ಕೊಟ್ಬಿಟ್ಟೆ ಬಂದು ಕೂತಿರ್ತಾನೆ. ನಿಮ್ಮ ಎದುರುಗಡೆ ಕೂತ್ಕೊಂಡು ನೀವು ಯಾರ ಎದುರುಗಡೆ ಮಾತಾಡ್ತಾ ಇರ್ತೀರ, ಅವನು ಯಾರಿಗೆ ಎಷ್ಟು ಕೊಡಬೇಕು ಕೊಟ್ಟೆ ಕೂತಿರ್ತಾನೆ. ಸಣ್ಣ ಸಣ್ಣದಾಗಿ ಕೊಟ್ಟಿರ್ತಾನೆ, ದೊಡ್ಡದಾಗ ದೊಡ್ಡ ದೊಡ್ಡ ಕೊಟ್ಟಿರ್ತಾನೆ, ಅಷ್ಟೇ ವ್ಯತ್ಯಾಸ. ಹಂಗಾಗೋಗಿದೆ. ಇವರೊಂದು ಕರೆಕ್ಟಾಗಿದ್ದರೆ ಎಂಥದೇ ಪ್ರಬಲ ವ್ಯಕ್ತಿಯಾಗಿರಲಿ, ಹಿಂದೆ ಇರಲಿ, ಬೇಕಾದ್ರೆ ಬಡ್ದು ಒದ್ದೊಳಗಾಕ್ಬೋದು, ನಿಜವಾದ ಅಪರಾಧಿಗಳನ್ನ ಒಳಗಾಕ್ಬೋದು, ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ಬೋದು. ಅದಾಗ್ತಾ ಇಲ್ಲ. ಅದು ಬಿಟ್ಟು ಅವ್ನು ಜೈನ, ನಮ್ಮ ಹಿಂದೂ ದೇವಸ್ಥಾನ ಅವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಯಾಕೆಂದರೆ ಇಷ್ಟು ದಿವಸ ಗೊತ್ತಿರಲ್ಲ ನಿಮಗೆ, ಇಷ್ಟು ದಿವಸ ಗೊತ್ತಿಲ್ವೇನ್ರಿ? ಈಗ ಗೊತ್ತಾಯ್ತಾ? ಯಾವನ್ ಮಾಡ್ರೇನು ಎಲ್ಲ ತಪ್ಪೇ. ಇಲ್ಲಿ ಜಾತಿ ಧರ್ಮ ತರಲೇಬಾರ್ದು. ಜೈನರ ಕೊಡುಗೆನೂ ಕರ್ನಾಟಕಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಭಾಳ ಇದೆ. ಕನ್ನಡದ ಆದಿಕವಿನೇ ಪಂಪ, ಜೈನ ಇರಲಿ. ಹಂಗೆ ನೋಡೋಕ್ಕೋದ್ರೆ ನೀವು ಈ ಓರಿಸ್ವಾಮಿ ಮಾಡಿದ್ದೇನು?
ಇನ್ನು ಮುರುಗಿ ಮಾಡಿದ್ದೇನು? ಏನು ಇವರೆಲ್ಲ ಮಾಡಿದ್ದು ಹಲ್ಕಟ್ಟು ಕೆಲಸ ಅಲ್ವ ಅದೆಲ್ಲ? ಅದ್ರ ಬಗ್ಗೆ ಮಾತಾಡಬೇಕಲ್ವ? ನಮ್ಮ ಜನಗಳಿಗೊಂದಿದೆ, ನ್ಯಾಯಾಲಯದ ಬಗ್ಗೆ, ಈ ನಮ್ಮ ಕೆಲವು ತನಿಖಾಧಿಕಾರಿಗಳ ಬಗ್ಗೆ ಮಾತಾಡಬಾರ್ದು ಅಂತಾರೆ. ಮಾತಾಡ್ಬೋದು, ನ್ಯಾಯಾಂಗ ನಿಂದನೆ ಆಗಲ್ಲ, ಆದರೆ ಮಾತನಾಡುವ ರೀತಿಯಲ್ಲಿ ಮಾತಾಡಬೇಕು. ಒಂದು ತೀರ್ಪು ಕೊಟ್ಟಾಗ ನಾವು ಆ ತೀರ್ಪಿನ ಬಗ್ಗೆ ಖಂಡಿತ ಮಾತಾಡ್ಬೋದು. ಅಂದರೆ ನ್ಯಾಯಾಧೀಶನ ವೈಯಕ್ತಿಕ ವಿಚಾರಕ್ಕಲ್ಲ, ನ್ಯಾಯಾಲಯದ ಮೂಲಕ್ಕಲ್ಲ, ತೀರ್ಪು ವಿಚಾರದಲ್ಲಿ, ಅವರ ಅಭಿಪ್ರಾಯದ ವಿಚಾರದಲ್ಲಿ ಮಾತಾಡ್ಬೋದು. ಈಗ ಯಾವುದೇ ನ್ಯಾಯಾಲಯ ತಗೊಳ್ಳಿ, ಅಲ್ಲಿ ತನಿಖೆ ತೀರ್ಪು ಕೊಡುವಾಗ ನ್ಯಾಯಾಧೀಶರು ಹೇಳ್ತಾರೆ, ನನ್ನ ನ್ಯಾಯದಾನ ನಿಮಗೆ ಮನವರಿಕೆ ಆಗಿಲ್ಲ ಅಂದರೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ನೀವು ಮೇಲ್ಮನವಿ ಸಲ್ಲಿಸ್ಬೋದು, ಮುಂದಿನ ನ್ಯಾಯಾಲಯಕ್ಕೆ ಹೋಗ್ಬೋದು ಅಂತ. ಅದು ನಾನು ಕೊಟ್ಟಿದ್ದೇ ಸರಿ ಒಪ್ಕೋಬೇಕು ಅಂದರೆ ಅದು ಪ್ರಜಾಪ್ರಭುತ್ವ ಅಲ್ಲ, ಸರ್ವಾಧಿಕಾರಿ ಆಗುತ್ತೆ. ನಾನು ಯಾಕೆ ಕೆಲವು ನಮ್ಮ ನ್ಯಾಯಾಲಯಗಳು, ನಮ್ಮ ಸಿಸ್ಟಮ್ಗಳು ಇಷ್ಟೆಲ್ಲ ಹದಗೆಟ್ಟಿದೆ ಅಂದರೆ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಅಲ್ಲ, ಇವತ್ತು ನಾಳೆ ಏನೋ ಫೈನಲ್ ಆಗುತ್ತಲ್ಲ ಬಿಗ್ ಬಾಸ್, ಅದರಲ್ಲೂ ಸ್ಪರ್ಧಿ ಇದ್ದಾರೆ ಮೋಕ್ಷಿತ ಅಂತ ಹೇಳ್ಬಿಟ್ಟು. ನನಗೇನು ವೈಯಕ್ತಿಕವಾಗೇನಿಲ್ಲ, ನನಗೆ ಬೇಕು ಆಗಿಲ್ಲ ಅದರ ವಿಚಾರ, ಆದರೆ ಸುಮ್ಮನೆ ಉದಾಹರಣೆಯಾಗಿ ಸಂದರ್ಭ ನನಗೆ ಹೊಂದಿಕೆ ಆಗುತ್ತೆ ಅಂತೇಳಿ ಮಾತ್ರ ಹೇಳ್ತಾ ಇದ್ದೀನಿ. ಅವ್ರ ಮೇಲೆ 2014ರಲ್ಲಿ ಒಂದು ಕಿಡ್ನಾಪ್ ಕೇಸ್ ಆಗುತ್ತೆ. ಒಂದು ಇವ್ರ ಹತ್ರ ಒಂದು ಪವಿತ್ರ ಅನ್ನೋ ಹುಡುಗಿ, 14 ವರ್ಷ ಹುಡುಗಿ ಟ್ಯೂಷನ್ ಬರ್ತಾ ಇರುತ್ತೆ. ಆಕೆ ಕಿಡ್ನಾಪ್ ಮಾಡಿ ಈ ಮೋಕ್ಷಿತ, ಅವರ ಹಿಂದಿನ ಹೆಸರು ಬಂದ್ಬಿಟ್ಟು ಐಶ್ವರ್ಯ, ಅವಾಗ ಐಶ್ವರ್ಯ ಅಂತ ಹೇಳ್ಬಿಟ್ಟು ಐಶ್ವರ್ಯ, ಈಕೆ ಗೆಳೆಯ ನಾಗಭೂಷಣ್ ರಾವ್ ಇಬ್ಬರು ಸೇರಿ ಕಿಡ್ನಾಪ್ ಮಾಡಿ 25 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿರ್ತಾರೆ. ಕೇಸಾಗುತ್ತೆ. ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾರೆ, ನಂಗೆ ಅನುಮಾನ ಬರ್ತಾಯಿದೆ, ಈ ಥರ ಒಬ್ಬ ನಾಗಭೂಷಣ ನನಗೆ ಫೋನ್ ಮಾಡಿದ್ದ, ಈ ಹೇಳಿಕೆಯನ್ನು ಸಹ ಕೊಟ್ಟಿರ್ತಾರೆ. ಯಾರು? ರತ್ನ ಅಂತ ಹೇಳ್ಬಿಟ್ಟು ಈ ಪವಿತ್ರಳ ತಾಯಿ, ಕಿಡ್ನಾಪ್ ಆಗಿರೋ ಹುಡುಗಿ ತಾಯಿ. ಆದರೆ 2017ರಲ್ಲಿ ಆ ಕೇಸ್ ಬಿದ್ದೋಗುತ್ತೆ. ಆ ಕೇಸು ಸಿಟಿ ಸಿವಿಲ್ ಕೋರ್ಟು ಮತ್ತು ಸೆಷನ್ ನ್ಯಾಯಾಲಯದಲ್ಲಿ ಬಿದ್ದೋಗುತ್ತೆ. ಏನಾಗುತ್ತೆ ಅಂದರೆ, ಹೇಳಿಕೆ ಕೊಡ್ತಾರೆ ಇವರು, ಉಲ್ಟಾ ಹೊಡಿತಾರೆ. ಆ ಹುಡುಗಿನೂ ನಾನು ಕಿಡ್ನಾಪ್ ಮಾಡಿರಲ್ಲ ಅಂತ ಹೇಳುತ್ತೆ, ಆಮೇಲೆ ಆತನ ಗುರುತಿಸಲ್ಲ. ಹುಡುಗಿ ತಾಯಿಯೂ ಸಹ ಮತ್ತು ತಂದೆ ಇಬ್ಬರೂ ಸಹ ಏನಂತ ಕಿಡ್ನಾಪ್ ಏನಾಗಿಲ್ಲ, ಬರೀ ಏನೋ ಪಾರ್ಕಲ್ಲಿದ್ಲ ಅಂತ ಏನೋ ಒಂದು ಹೇಳಿ ತಿಪ್ಪೆ ಸಾರಿಸ್ತಾರೆ, ಬಿದ್ದೋಗುತ್ತೆ. ಆದರೆ ಇದೇ ಸುವರ್ಣ ಚಾನಲ್ನಲ್ಲಿ ಈ ಪವಿತ್ರ, ಆ ಹುಡುಗಿ ಪವಿತ್ರ ಏನಿದ್ದಾಳೆ, ಅವಳ ತಾಯಿ ರತ್ನ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ಹೌದು, ಬೆಳಿಗ್ಗೆ 6 ಗಂಟೆಗೆ ಹೋದಂಥ ನನ್ನ ಮಗಳು ಕಾಣಿಸ್ತಿಲ್ಲ, ಆಮೇಲೆ ಯಾರೋ ಒಬ್ಬ ಫೋನ್ ಮಾಡ್ದ, 25 ಲಕ್ಷ ಕೇಳ್ದ, ನಮ್ಮ ಹತ್ರ ನಿಮ್ಮ ಮಗಳು ಸೇಫ್ ಆಗಿದ್ದಾಳೆ, ದುಡ್ಡು ಕೊಡಬೇಕು ಅಂತ ಕೇಳ್ದ ಅಂತ ಹೇಳ್ತಾರೆ. ಅವಾಗ ಅದೇ ಐಶ್ವರ್ಯ ಇವತ್ತೇನು ಮೋಕ್ಷಿತ ಅಂತಿದ್ರೆ ಅವತ್ತು ಐಶ್ವರ್ಯ ಅಂತ ಶಿಕ್ಷಕಿಯವರು ಐಶ್ವರ್ಯ ಫೋನ್ ಮಾಡಿಬಿಟ್ಟು ಈ ಥರ ಯಾರೋ ಒಬ್ಬ ಫೋನ್ ಮಾಡಿ ಕೇಳ್ತಾವನೆ, ದುಡ್ಡು ಕೇಳ್ತಾವನೆ ಅಂತ ಹೇಳಿದಾಗ ಬನ್ನಿ ನೀವು ಮಾತಾಡೋಣ ಅಂತ ಕರೀತಾರೆ. ರಾಜಾಜಿನಗರದಲ್ಲಿ ಕಂಪ್ಲೇಂಟ್ ಆಗಿರ್ತದು. ರಾಜಾಜಿನಗರ ಪೊಲೀಸ್ನವರು ಈಕೆ ಫೋನ್ ಟ್ರ್ಯಾಪ್ ಮಾಡ್ತಾ ಇರ್ತಾರೆ. ಐಶ್ವರ್ಯ ಮತ್ತು ನಾಗಭೂಷಣ್ ಎಷ್ಟು ಕಾಲ್ ಮಾಡಿದರೆ ಏನು ಕತೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಕೇಸ್ ಬಿದ್ದೋಯ್ತಲ್ವಾ, ಯಾರಿಗೆ ಶಿಕ್ಷೆ ಆಗಬೇಕಾಯ್ತು ಇಲ್ಲಿ?
ಸ್ಟಾರ್ಟಿಂಗ್ ನೀವೇ ಕೊಡ್ತೀರಾ, ಹೌದು ಕಿಡ್ನಾಪ್ ಆಗಿದೆ ಅಂತ ಹೇಳ್ಬಿಟ್ಟು ಅನುಮಾನ ವ್ಯಕ್ತಪಡಿಸ್ತೀರಾ. ಇವರಿಬ್ಬರು ಫೋನ್ ಸಂಭಾಷಣೆಗಳು ಟ್ರ್ಯಾಕ್ ಮಾಡ್ತಾರೆ, ಮತ್ತೆ ಯಾಕಂದ್ರೆ ನಿರಪರಾಧಿ ಅಂತ ಆಯಿತು, ಇಲ್ಲ ಏನು ತಪ್ಪೇ ಮಾಡಿಲ್ಲ ಅಂತ ಆಯ್ತು ಅದು. ಹಾಗಾದ್ರೆ ಏನು ನಡೀತಿಲ್ಲಿ? ಹಲವಾರುಗಳು ಹಿಂಗೆ ಆಗೋದು. ಅದಕ್ಕೋಸ್ಕರ ಹೇಳೋದು, ನ್ಯಾಯಾಲಯದ ತೀರ್ಪುಗಳ ಬಗ್ಗೆ ಮಾತಾಡ್ಬೋದು, ಆದರೆ ತೀರ್ಪಿನ ವಿಚಾರದಲ್ಲಿ ಮಾತಾಡಬೇಕು ವಿನಃ ನ್ಯಾಯಾಧೀಶರು ವೈಯಕ್ತಿಕವಾಗಲಿ ಅಥವಾ ನ್ಯಾಯಾಂಗದ ವ್ಯವಸ್ಥೆನೇ ನಾವು ದೂರಕ್ಕಾಗಲ್ಲ, ದೂರಬಾರ್ದು. ಇಲ್ಲ ನ್ಯಾಯದ ತೀರ್ಪಿನ ಬಗ್ಗೆ ಮಾತಾಡೋದು ಯಾವ ನ್ಯಾಯಾಂಗದಿಂದನೂ ಆಗಲ್ಲ. ಈಗ ಬಾಬ್ರಿ ಮಸೀದಿ ತೀರ್ಪು ಬಂದ ಮೇಲೆ ಗೊತ್ತಿದೆ, ಜಡ್ಜ್ಗಳು, 5 ಜನ ಜಡ್ಜ್ಗಳು ಯಾವ್ಯಾವ ಸ್ಥಾನಮಾನಗಳಿಗೆ ಹೋದರು, ಯಾವ ಸ್ಥಾನಮಾನಗಳಿಗೆ ಹೋದರು, ಮತ್ತು ಹಲವಾರು ತೀರ್ಪುಗಳು ಹೆಂಗೆ ಬರ್ತಾಯಿದೆ. ಮುಖ್ಯ ನ್ಯಾಯಾಧೀಶರಾಗಿದ್ದವರೇ ನಂತರ ಏನಾಗಿರ್ತಾರಲ್ಲ, ಹಲವಾರು ಕೇಸ್ಗಳು ಮಾತಾಡ್ಬೋದು. ನಮ್ಮ ಜನ ಅದಕ್ಕೆ ಹೇಳೋದು, ಈ ವ್ಯವಸ್ಥೆ ಕುಲಗೆಟ್ಟು ಹೋಗಿದಾಗ ನಾವು ಕೆಲವರು ಏನಪ್ಪ ಅಂದರೆ, ನಮ್ಗೆ ಯಾಕಪ್ಪ ಪೊಲೀಸು ಕೋರ್ಟು ಕೇಸು, ಆರಾಮಾಗಿ ನಂದೊಂದು ಆಗೋಯ್ತು, ನಂದೊಂದು ಮುಗಿದ್ರಾಯ್ತು ಅಂತ. ಇಲ್ಲ, ಧೈರ್ಯನ ಪ್ರಶ್ನೆ ಮಾಡಲೇಬೇಕು. ನಾವೇನು ಕಳ್ತನ ಮಾಡಿರಲ್ಲ, ಮತ್ತೊಂದು ಮಾಡಿರಲ್ಲ, ಯಾವ ಪೊಲೀಸ್ಗೂ ಹೆದರಬೇಕಾಗಿಲ್ಲ, ಏನೂ ಹೆದರಬೇಕಾಗಿಲ್ಲ. ತನಿಖಾಧಿಕಾರಿ ಅವನು ತಪ್ಪು ಮಾಡ್ತಾಯಿದೆ ಅಂದಾಗ ಮುಲಾಜಿಲ್ಲದೆ ಪ್ರಶ್ನೆ ಮಾಡಬೇಕಾಗುತ್ತೆ ಅವನ್ನ. ಇಲ್ಲ ಅಂದರೆ ಈ ಸೌಜನ್ಯ ಗೌಡಗಾದಂಥ ಅನ್ಯಾಯಗಳು ಎಲ್ಲರಿಗೂ ಆಗುತ್ತೆ. ಇದೆಲ್ಲ ಮೂಲ ಕಾರಣ ಈ ತನಿಖಾಧಿಕಾರಿಗಳನ್ನ ನೆಟ್ಟಗಿದ್ರೆ, ಇವರು ತಮ್ಮ ಕೆಲಸವನ್ನು ಮಾಡಿದರೆ ಯಾವನಿಗೂ ಹೆದರಬೇಕಾಗಿರಲಿಲ್ಲ. ಅಪರಾಧಿಗಳು ನಿಜ ಒಳಗಿರ್ತಾಯಿದ್ರು, ಅವರು ತಿನ್ನಬಾರ್ದು ತಿಂದು ಹಲ್ಕಟ್ಟು ಕೆಲಸ ಮಾಡೋದಕ್ಕೆ ಇದೆಲ್ಲ ಆಗಿರೋದು. ನಾವು ಈಗಲಾರು ಜನಸಾಮಾನ್ಯರು ಎಚ್ಚೆತ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.